ಮಣ್ಣೆತ್ತಿನ ಅಮಾವಾಸ್ಯೆ ದಿನದಂದು ದಾಂಪತ್ಯಕ್ಕೆ ಕಾಲಿಟ್ಟ ಮೂರು ಜೋಡಿ. ಅಮಾವಾಸ್ಯೆ ಎಂದಾಕ್ಷಣ ಅದೊಂದು ಅಮಂಗಳ ದಿನ. ಯಾವ ಕಾರ್ಯಕ್ಕೂ ಶ್ರೇಷ್ಠವಲ್ಲೆಂಬ ನಂಬಿಕೆಗಳು ಈ ನೆಲದಲ್ಲಿ ಹಾಸುಹೊಕ್ಕುಗಳಿವೆ. ಆದರೆ ಚಿತ್ರದುರ್ಗದ ಬಸವಕೇಂದ್ರ ಮುರುಘಾಮಠ ಅಂಗಲಮಲವೆಂಬ ನಂಬಿಕೆಗೆ ಎಳನೀರು ಬಿಟ್ಟು ಮಂಗಳ ಕಾರ್ಯವೊಂದಕ್ಕೆ ತೆರೆದುಕೊಂಡಿತು. ಮಣ್ಣಿನೆತ್ತಿನ ಅಮಾವಾಸ್ಯೆಯಲ್ಲಿ ಮೂರು ಜೋಡಿಗಳು ದಾಂಪತ್ಯಕ್ಕೆ ಅಡಿ ಇಡುವ ಮೂಲಕ ತಮ್ಮ ಎಲ್ಲಮ್ಮರು ಬೇಸರಗೊಂಡರೆ ಶುಭ ಲಗ್ನವೆನ್ನಿರಯ್ಯ ಎಂಬ ಅಣ್ಣನ ವಚನಕ್ಕೆ ದನಿಗೂಡಿಸಿದರು. ಚಿತ್ರಮರ್ಗ ಚಿತ್ರದುರ್ಗ ಮುರುಘರಾಜೇಂದ್ರ ಬ್ರಹ್ಮನಾಥರಿಂದ ಪ್ರತಿ ತಿಂಗಳು ಐದರಂದು ನಡೆದಿರುವ ಸಾಮೂಹಿಕ ಕಲ್ಯಾಣ ಮಹೋತ್ಸವಕ್ಕೆ ಬಂದವರೇ ಮೂರು ಜೋಡಿ. ಹಾಗೆ ನೋಡಿದರೆ ಮುರುಘಾ ಮಠದಲ್ಲಿ ನಡೆಯುವ ಮದುವೆಗಳಿಗೆ ಅಮಾವಾಸ್ಯೆ, ಹುಣ್ಣಿಮೆವೆಂಬ ನಿರ್ಬಂಧಗಳಿಲ್ಲ. ಎಲ್ಲ ಕಾಲಕ್ಕೂ ಇಲ್ಲಿ ಒಳ್ಳೆಯದಾಗಲಿ ಬಿಂಬಿತಗೊಂಡಿದೆ. ಆಷಾಢದಲ್ಲಿ ನೂರಾರು ಎರಡು ದಶಕಗಳ ಹಿಂದೆ ಅಮಾವಾಸ್ಯೆ ದಿನದಂದು ನೂರ ಒಂದು ಜೋಡಿ ಮದುವೆಯಾಗಿದ್ದು ಸ್ಮರಿಸಬಹುದು. ಅದೇ ರೀತಿ ಶಾಸಕನ ಮನೆ ಎದುರು ಪಂಚಲಿ ಸ್ವಾಮಿ ಪತ್ರ ಚಳವಳಿ. ಕೂಡಲಸಂಗಮ ಶ್ರೀ ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಎರಡು ಎ ಮೀಸಲಾತಿ ನೀಡುವಂತೆ ಸಮಾಜದ ಶಾಸಕರ ಮನೆಗೆ ತೆರಳಿ ಪಂಚಮಸಾಲಿ ಆಗ್ರಹ ಪತ್ರ ಚಳವಳಿ ಮಾಡುತ್ತಿದ್ದಾರೆ ಎಂದು ಕೂಡಲಸಂಗಮದೇವ ಬಸವಯ್ಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿದರು. ನಗರದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈಗಾಗಲೇ ಶಾಸಕ ವಿನಯ ಕುಲಕರ್ಣಿ ಅವರ ಮನೆ ತೆರಳಿ ಒತ್ತಾಯಿಸಲಾಗಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವರು ಮಾತುಕೊಟ್ಟ ನಂತರವೇ ಅಲ್ಲಿಂದ ಬಂದಿದ್ದೇವೆ. ಅದರಂತೆ ಶಾಸಕರಾದ ಲಕ್ಷ್ಮೀ ಹೆಬ್ಬಾಳ್ಕರ್, ಬೆಲ್ಲದ ಗಣೇಶ್ ಹುಕ್ಕೇರಿ ಸೇರಿ ಎಲ್ಲ ಪಂಚಮಸಾಲಿ ಶಾಸಕರ ಮನೆಗೆ ಹೋಗುತ್ತೇವೆ ಎಂದು ತಿಳಿಸಿದರು. ಸಮಾಜದ ಎಲ್ಲ ಶಾಸಕರು ಪ್ರತ್ಯಕ್ಷವಾಗಿ ಸದನದಲ್ಲಿ ಹೋರಾಟ ಮಾಡಲು ಮುಂದಾಗಬೇಕಾಗಿ ಒತ್ತಾಯಿಸಿದರು. ಅದೇ ರೀತಿ ಸ್ಟೇಟ್ ಬಾಟ್ಲಿಯ ಜೇಡ ರೂಪದ ಹುಳು ಪತ್ತೆ ದೂರು. ತುಮಕೂರಿನ ಭಾರತ್ ಟೀ ಶಾಪ್ನಲ್ಲಿ ಗ್ರಾಹಕರೊಬ್ಬರು ಖರೀದಿಸಿದ ಕೂಲ್ ಡ್ರಿಂಕ್ಸ್ ಸ್ಟೇಟ್ನಲ್ಲಿ ಜೇಡ ರೂಪದ ಹುಳು ಪತ್ತೆಯಾಗಿದೆ. ನಗರದ ರಕ್ಷಿತ್ ಎಂಬುವರು ಈ ಟೀ ಶಾಪ್ನಲ್ಲಿ ಶುಕ್ರವಾರ ಕೂಲ್ ಡ್ರಿಂಕ್ಸ್ ಸ್ಟೈಟ್ ಬಾಟಲಿಯೊಂದನ್ನು ಖರೀದಿ ಮಾಡಿದರು. ಕುಡಿಯಲೆಂದು ಬಾಟಲಿಯ ಮುಚ್ಚಳವನ್ನು ತೆರೆದಾಗ ಅದರಲ್ಲಿ ಜೇಡ ರೂಪದ ಹುಳು ಪತ್ತೆಯಾಗಿದೆ. ಈ ಸಂದರ್ಭ ರಕ್ಷಿತ್ ಅವರು ಆಹಾರ ಸುರಕ್ಷಾ ಇಲಾಖೆಗೆ ದೂರು ನೀಡಿದರು. ದೂರಿನ ಹಿನ್ನೆಲೆಯಲ್ಲಿ ಟೀ ಶಾಪ್ನಲ್ಲಿರುವ ಕೂಲ್ ಡ್ರಿಂಕ್ಸ್ ಬಾಟಲಿಗಳನ್ನು ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡರು. ಪರೀಕ್ಷೆಗೆ ಕಳುಹಿಸಲಾಗಿದೆ. ಅಂಗಡಿ ಮಾಲೀಕ, ವಿತರಕ ಹಾಗೂ ಕಂಪನಿ ವಿರುದ್ಧ ದೂರು ದಾಖಲಾಗಿದೆ. ಕಂಗನಾಗೆ ಕಪಾಳಮೋಕ್ಷ ಮಾಡಿದ ಕುಲ್ವಿಂದರ್ ದಾಸಾಬೋಟ್ ಪೇಟೆಗೆ ವರ್ಗ. ಕಳೆದ ತಿಂಗಳು ಚಂಡೀಗಢ ವರ್ಗ ವಿಮಾನ ನಿಲ್ದಾಣದಲ್ಲಿ ಬಿಜೆಪಿ ಸಂಸದೆ, ನಟಿ ಕಂಗನಾ ರಣಾವತ್ಗೆ ಕಪಾಳಮೋಕ್ಷ ಮಾಡಿ ಅಮಾನತುಗೊಂಡಿದ್ದ ಸಿಐಎಸ್ಎಫ್ ಸಿಬ್ಬಂದಿ ಕುಲ್ವಿಂದರ್ ಕೌರ್ ಅವರನ್ನು ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಗಿದೆ. ಅವರ ವಿರುದ್ಧ ಶಿಸ್ತು ಉಲ್ಲಂಘನೆ ವಿಚಾರಣೆ ಬಾಕಿ ಇದ್ದು, ಕುಲ್ವಿಂದರ್ರನ್ನು ನೆಲಮಂಗಲ ತಾಲೂಕಿನ ದಾಬಸ್ಪೇಟೆ ಸಮೀಪವಿರುವ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಕೇಂದ್ರ ಕೇಂದ್ರಕ್ಕೆ ವರ್ಗಾವಣೆ ಮಾಡಲಾಗಿದೆ. ಜೂನ್ ಏಳರಂದು ಕಂಗನಾ ಚಂಡೀಗಢ ವಿಮಾನ ನಿಲ್ದಾಣದಿಂದ ದೆಹಲಿಯತ್ತ ಹೊರಟಿದ್ದಾಗ ರೈತರ ಆಂದೋಲನಕ್ಕೆ ಸ್ಪಂದಿಸಿ ಕಂಗನಾ ನೀಡಿದ ಹೇಳಿಕೆಯಿಂದ ತಮಗೆ ನೋವಾಗಿದೆ ಎಂದು ಹೇಳಿ ಕುಲ್ವೀಂದರ್ ಕಪಾಳಮೋಕ್ಷ ಮಾಡಿದರು. ಕಲ್ಯಾಣ ಕರ್ನಾಟಕದ ಐದು ಕ್ಷೇತ್ರ ಸೋಲಿಗೆ ಬಿಜೆಪಿ ಪರಾಮರ್ಶೆ. ಕಲ್ಯಾಣ ಕರ್ನಾಟಕದ ಐದು ಲೋಕಸಭಾ ಕ್ಷೇತ್ರಗಳಲ್ಲೂ ಸೋಲುಂಡ ಬಿಜೆಪಿಯು ಶುಕ್ರವಾರ ಆ ಎಲ್ಲ ಕ್ಷೇತ್ರಗಳ ಫಲಿತಾಂಶದ ಕುರಿತು ಅವಲೋಕನ ಮಾಡಿತು. ಬೀದರ್, ಕಲಬುರಗಿ, ರಾಯಚೂರು, ಕೊಪ್ಪಳ ಹಾಗೂ ಬಳ್ಳಾರಿ ಲೋಕಸಭಾ ಕ್ಷೇತ್ರಗಳ ಮುಖಂಡರು, ಪದಾಧಿಕಾರಿಗಳೊಂದಿಗೆ ಪಕ್ಷದ ರಾಜ್ಯಾಧ್ಯಕ್ಷ ಬಿ. ವೈ. ವಿಜಯೇಂದ್ರ, ನೂತನ ರಾಜ್ಯ ಉಸ್ತುವಾರಿ ಡಾ. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಸೋಲಿನ ಕುರಿತು ಸಮಾಲೋಚನೆ ನಡೆಸಿದರು. ಬೀದರ್ ಮತ್ತು ರಾಯಚೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳನ್ನು ಬದಲಾಯಿಸುವಂತೆ ಒತ್ತಡ ಕೇಳಿಬಂದಿತು. ಜೊತೆಗೆ ಆಂತರಿಕ ಸಮೀಕ್ಷೆಯಲ್ಲೂ ಇವರ ಬಗ್ಗೆ ವಿರೋಧ ವ್ಯಕ್ತವಾಯಿತು. ಹಾಗೆ ಬದಲಾಯಿಸಿದಲ್ಲಿ ಈ ಎರಡು ಕ್ಷೇತ್ರಗಳನ್ನು ಗೆಲ್ಲಬಹುದಾಗಿತ್ತು ಎಂಬ ಅಭಿಪ್ರಾಯ ವ್ಯಕ್ತವಾಯಿತು ಎನ್ನಲಾಗಿದೆ. ಇನ್ನು ಕಲಬುರಗಿ ಕ್ಷೇತ್ರದ ಪಕ್ಷದ ಮುಖಂಡರು ಇನ್ನಷ್ಟು ಪರಿಣಾಮಕಾರಿ ಪ್ರಚಾರ ಕೈಗೊಳ್ಳಬೇಕಾಗಿತ್ತು. ಜೊತೆಗೆ ಅಭ್ಯರ್ಥಿಯು ಪ್ರಚಾರವನ್ನು ತುಸು ಮೊದಲೇ ಆರಂಭಿಸಬೇಕಾಗಿತ್ತು ಎಂಬ ನಿಲುವು ವ್ಯಕ್ತವಾಯಿತು. ಕೊಪ್ಪಳ ಕ್ಷೇತ್ರದಲ್ಲಿ ಮಾಜಿ ಸಂಸದ ಕರಡಿ ಸಂಗಣ್ಣ ಅವರು ಪಕ್ಷ ತೊರೆದಿದ್ದು ಪರಿಣಾಮ ಬೀರಿತು. ಅವರನ್ನು ಉಳಿಸಿಕೊಳ್ಳುವ ಪ್ರಯತ್ನ ಆಗಬೇಕಾಗಿತ್ತು ಎಂದು ಮಾತು ಕೇಳಿಬಂತು ಎಂದು ಮೂಲಗಳು ತಿಳಿಸಿವೆ. ಬಳ್ಳಾರಿ ಕ್ಷೇತ್ರದ ಅಭ್ಯರ್ಥಿ ಶ್ರೀರಾಮುಲು ಅವರು ಜನರ ವಿರೋಧ ಕಟ್ಟಿಕೊಂಡಿದ್ದರು. ಅವರು ಮತ್ತು ಅವರ ಸಹಾಯಕರು ಜನರ ಕೈಗೆ ಸಿಗುತ್ತಿರಲಿಲ್ಲ. ಮೇಲಾಗಿ ಶ್ರೀರಾಮುಲು ಅವರು ಜನರಿಂದ ದೂರವೇ ಉಳಿಯುತ್ತಿದ್ದರು. ಕೆಲವು ವಿಧಾನಸಭಾ ಚುನಾವಣೆ ಸೋಲಿನ ಬಳಿಕ ಪ್ರವಾಸ ಕೈಗೊಂಡಿರಲಿಲ್ಲ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ ಎಂದು ತಿಳಿದು ಬಂದಿದೆ. ಶನಿವಾರ ಇನ್ನುಳಿದ ಸೋತ ದಾವಣಗೆರೆ, ಚಿಕ್ಕೋಡಿ, ಚಾಮರಾಜನಗರ, ಹಾಸನ ಲೋಕಸಭಾ ಕ್ಷೇತ್ರದ ಮುಖಂಡರ ಸಭೆಯೊಂದಿಗೆ ನಡೆಯಲಿದೆ ಎಂದು ಹೇಳಲಾಗಿದೆ.